Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ತರ್ಟಿ ಟು ಸೈಜ್ ಬ್ಲೌಸ್ನ ಯಾವ ರೀತಿ ಪರ್ಫೆಕ್ಟಾಗಿ ಕಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ಎರಡು ಬ್ಲೌಸ್ ಇದೆ. ಸೊ ತರ್ಟಿ ಟು ಸೈಜ್ ಅಂತಂದರೆ ನಿಮಗೆ ಒಂದನೇ ಭಾಗ ಅಂತಂದರೆ ಎಂಟು ಇಂಚ್ ಬರುತ್ತೆ. ಎಂಟು ಇಂಚ್ಗೆ ಮೂರು ಇಂಚನ್ನ ಆ್ಯಡ್ ಮಾಡಿ ಹನ್ನೆರಡು ಇಂಚ್ಗೆ ಈ ರೀತಿ ಲೈನಿಂಗ್ನ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಹನ್ನೆರಡು ಇಂಚ್ಗೆ ಲೈನಿಂಗ್ನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಲೈನಿಂಗ್ನ ಫೋಲ್ಡ್ ಮಾಡಿಕೊಂಡು ಎರಡು ಬ್ಲೌಸು ಒಂದೇ ಸೈಜ್ ಆಗಿರೋದ್ರಿಂದ ನಾನು ಎರಡನ್ನೂ ಕೂಡ ಒಂದೇ ಸಲ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಒಂದೇ ಬ್ಲೌಸ್ ಇತ್ತು ಅಂತಂದರೆ ಒಂದೇ ಸಲ ಕಟ್ ಮಾಡ್ಕೋಬೋದು. ನೋಡಿ, ಇದನ್ನು ಎಕ್ಸ್ಟ್ರಾ ಪೀಸ್ ಇರೋದನ್ನು ಕಟಿಂಗ್ ಮಾಡಿ ತೆಗೀರಿ. ಲೈನಿಂಗ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ಇದಾದಮೇಲೆ ಕೆಳಗಡೆ ಪಾರ್ಟ್ನ ಫಸ್ಟು ಒಂದು ಸಮನಾಗಿ ಕಟ್ ಮಾಡ್ಕೋಬೇಕು. ಫಸ್ಟ್ ಈ ರೀತಿ ಒಂದು ಸಮನಾಗಿ ಕಟ್ ಮಾಡ್ಕೋಬೇಕು. ಇದಾದಮೇಲೆ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಾದಮೇಲೆ ಬೆನ್ನಿನ ಪೂರ್ಣ ಉದ್ದ ಎಷ್ಟಿದೆ ಅಂತ ಭುಜದಿಂದ ಪೂರ್ತಿಯಾಗಿ ಈ ರೀತಿ ಬೆನ್ನಿನ ಪೂರ್ಣ ಉದ್ದನ ನೋಡಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಪೂರ್ಣ ಉದ್ದಕ್ಕೆ ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚು ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ನೀವು ಕಟಿಂಗ್ ಮಾಡುವಾಗಲೇ ಈ ಮೆಥಡ್ನ ಯೂಸ್ ಮಾಡಿ ಕಟ್ ಮಾಡಿಕೊಂಡ್ರೆ ನಿಮಗೆ ಕಟಿಂಗ್ ಅನ್ನೋದು ಫಾಸ್ಟಾಗಿ ಆಗುತ್ತೆ. ಹಾಗೆಯೇ ನೀವು ಕೂಡ ಬೇಗ ಬೇಗ ಬ್ಲೌಸ್ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೋದು. ಮೂವತ್ತೆರಡು ಎದೆ ಸುತ್ತಳತೆಗೆಲ್ಲ ಎರಡು ಪಾಯಿಂಟ್ ಎರಡು ಅಥವಾ ಎರಡು ಕಾಲು ಇಂಚು ನೆಕ್ ವಿಡ್ತು ಸಾಕಾಗುತ್ತೆ. ಭುಜ ಬಂದು ಮೂರು ಕಾಲು ಇಂಚು ತಗೊಂಡಿದ್ದೀನಿ. ಹಾರ್ಮೋಲ್ ಐದೂವರೆನ ತಗೊಳ್ಳಿ. ನೀವು ಪ್ರತಿಯೊಂದು ಬ್ಲೌಸ್ ಆದರೂ ಅಷ್ಟೇ ಮೂವತ್ತೆರಡು ಸೈಜ್ ಬ್ಲೌಸ್ ಇದೆ ಅಂತಂದರೆ ನೀವು ಇದೇ ಮೆಜರ್ಮೆಂಟಲ್ಲಿ ಕಟ್ ಮಾಡಿ. ಹಾರ್ಮೋಲ್ ಬಂದು ಒಂದು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅರ್ಧ ಇಂಚ್ಗೆ ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಫ್ರೀ ಹ್ಯಾಂಡಾಗೆ ಕಲ್ತ್ಕೊಳ್ಳಿ, ಆವಾಗ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಫ್ರಂಟು ಡೀಪ್ ಎಷ್ಟಿದೆ ಅಂತ ನೋಡಿಕೊಂಡು ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡೋದು. ಇದಾದಮೇಲೆ ಭುಜದಿಂದ ಬೆಲ್ಟ್ ಪಟ್ಟಿವರೆಗೆ ಈ ರೀತಿ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಂಡು ಅದಕ್ಕಿಂತ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ಳಿ. ಉಕ್ಸ್ ಪಟ್ಟಿ ಕಡೆಯಿಂದ ಬೆಲ್ಟ್ ಪಟ್ಟಿವರೆಗೂ ಒಂದು ಮಾರ್ಕ್ ಮಾಡಿಕೊಂಡು ಅದಕ್ಕಿಂತ ಒಂದು ಅರ್ಧ ಇಂಚ್ಗೆ ಇಲ್ಲೂ ಕೂಡ ಮಾರ್ಕ್ ಮಾಡಿಕೊಂಡು ನೀಟಾಗಿ ಶೇಪಾಗಿ ಕಟ್ ಮಾಡಿಕೊಂಡ್ರೆ ಬೆಲ್ಟ್ ಪಟ್ಟಿ ಅನ್ನೋದು ಕೂಡ ರೆಡಿ ಆಯಿತು. ಇವಾಗ ಎರಡೂ ಸೈಡ್ನೂ ಸೇರಿ ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ ಮೇಲ್ಗಡೆ ಪಾರ್ಟು, ಅದನ್ನು ಮಾತ್ರ ಕಟ್ ಮಾಡ್ಕೋಬೇಕು. ಇವಾಗ ನೋಡಿ, ಇದನ್ನು ಕಟ್ ಮಾಡ್ತಾ ಇದ್ದೀನಲ್ಲ, ಅದು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ. ಇದಾದಮೇಲೆ ಭುಜನ ಕಟ್ ಮಾಡ್ಕೊಳ್ಳಿ. ಇದಾದಮೇಲೆ ಒಂದು ಮೇಲ್ಗಡೆ ಪಾರ್ಟ್ಸ್ನ ಮಾತ್ರ ತಗೊಂಡು ಅರ್ಧ ಇಂಚನ್ನ ಕಟ್ ಮಾಡಬೇಕು. ಇದು ಫ್ರಂಟ್ ಶೇಪು. ಇದಾದಮೇಲೆ ಒಂದು ನಾಚ್ ಅನ್ನೋದನ್ನು ಹಾಕ್ಕೊಳ್ಳಿ. ನಾಚ್ ಹಾಕೊಂಡಾದಮೇಲೆ ಫ್ರಂಟನ್ನು ಈ ರೀತಿ ಫ್ರಂಟ್ ಮಾತ್ರ ತಗೊಂಡು ಈ ರೀತಿ ಕಟ್ ಮಾಡಿಕೊಂಡ್ರೆ ಫ್ರಂಟ್ ಶೇಪ್ ಕೂಡ ರೆಡಿ ಆಗುತ್ತೆ. ಫ್ರಂಟ್ ಶೇಪ್ ಮಾತ್ರ ಕಟ್ ಮಾಡಿಕೊಂಡು ಈ ರೀತಿ ಕಟ್ ಮಾಡಿದ್ರೆ ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು. ಈಗ ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಳ್ಳೋಣ. ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ಅಷ್ಟೇ ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ರೌಂಡ್ ಶೇಪ್ ಬರುತ್ತಲ್ಲ, ಅಲ್ಲಿಗೆ ನಾಲ್ಕು ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡ್ರೆ ಡಾಟ್ ಪಾಯಿಂಟು ಈಸಿಯಾಗಿ ಮಾರ್ಕ್ ಆಗೋಯ್ತು. ಬ್ಲೌಸ್ ಕಟಿಂಗ್ ಅನ್ನೋದನ್ನು ತುಂಬಾ ಈಸಿಯಾಗಿ ಕಲ್ತ್ಕೋಬೋದು. ನೀವು ನೋಡ್ತಾ ನೋಡ್ತಾ ನಿಮಗೂ ಕೂಡ ಫೋನಲ್ಲೇ ನೋಡಿ ಕಲಿಬೋದು. ನೋಡಿ, ಬೆನ್ನನ್ನು ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ನಿಮಗೆ ಡೀಪ್ ಕೂಡ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಅದನ್ನು ಈ ರೀತಿ ಸ್ಟ್ರೈಟ್ ಹಾಕಿ ಒಂದು ಶೇಪ್ ಅನ್ನೋದನ್ನು ಕೊಟ್ಟರೆ, ರೌಂಡ್ ಶೇಪ್ ಬೇಕು ಅಂದರೆ ರೌಂಡ್ ಶೇಪ್ ಕೊಟ್ಕೊಳ್ಳಿ, ನಿಮಗೆ ಯಾವ ಶೇಪ್ ಬೇಕಾಗಿರುತ್ತೆ ಆ ಶೇಪನ್ನ ಕೊಟ್ಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ಫ್ರಂಟು ಮತ್ತು ಬ್ಯಾಕು ಎರಡು ಸೈಡ್ ಕೂಡ ರೆಡಿ ಆಯಿತು. ಐದು ನಿಮಿಷದಲ್ಲೆಲ್ಲ ನೀವು ಮೂರು ಬ್ಲೌಸ್ ಇದ್ದರೂ ಕೂಡ ನಾಲ್ಕು ಬ್ಲೌಸ್ ಇದ್ದರೂ ಕೂಡ ಇದೇ ಮೆಥಡ್ನ ಯೂಸ್ ಮಾಡಿ ಕಟ್ ಮಾಡ್ಕೋಬೋದು. ಬೇಗ ಬೇಗ ಕಟಿಂಗ್ ಅನ್ನೋದು ಆಗೋಗುತ್ತೆ. ಇದು ಬಂದು ಎಲ್ಬೋ ಸ್ಲೀವ್ಸು. ನೋಡಿ, ಎಲ್ಬೋ ಸ್ಲೀವ್ಸ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ. ಫಸ್ಟು ಒಂದು ಸಮನಾಗಿ ಬ್ಲೌಸ್ನ ಕಟ್ ಮಾಡ್ಕೋಬೇಕು. ಅರ್ಧ ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಅದನ್ನು ಒಂದು ಸಮನಾಗಿ ಕಟ್ ಮಾಡ್ಕೋಬೇಕು. ಇದಾದಮೇಲೆ ಸ್ಲೀವ್ಸ್ನ ಲೆಂತ್ ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಸ್ಲೀವ್ಸಲ್ಲಿ ಲೆಂತ್ಗೊಂದು ಮಾರ್ಕ್ ಮಾಡಿಕೊಂಡು ಇದಕ್ಕೆ ಸ್ಟ್ರೈಟ್ ಲೈನ್ ಹಾಕೋಬೇಕು. ಇದಾದಮೇಲೆ ನೆಕ್ ವಿಡ್ತ್ ಬಂದು ಈ ರೀತಿ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಸ್ಲೀವ್ಸಲ್ಲಿ ಎಷ್ಟಿರುತ್ತೆ ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೋಬೇಕು. ಸ್ಲೀವ್ಸ್ ಶೇಪ್ ಅನ್ನೋದು ಎಷ್ಟಕ್ಕೆ ಬಂದಿರುತ್ತೆ. ಇದು ಸುಮಾರು ಮೆಥಡ್ನಲ್ಲಿ ಕಟ್ ಮಾಡ್ಬೋದು. ನಾನು ಇನ್ನೊಂದು ಮೆಥಡಲ್ಲಿ ಕೂಡ ತೋರಿಸ್ಕೊಡ್ತೀನಿ ಯಾವ ರೀತಿ ಸ್ಲೀವ್ಸ್ನ ಕಟ್ ಮಾಡಬೇಕು ಅಂತ. ಈಗ ಎಲ್ಬೋ ಸ್ಲೀವ್ಸ್ಗೆ ಬೇಕು ಅಂತಂದರೆ ಈ ರೀತಿ ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ನೀಟಾಗಿ ಶೇಪ್ ಅನ್ನೋದನ್ನು ಕೊಟ್ಟರೆ ಎಲ್ಬೋ ಸ್ಲೀವ್ಸ್ ರೆಡಿ ಆಯಿತು. ನಾನು ಆಲ್ರೆಡಿ ಇದನ್ನು ಕಟಿಂಗು ಮತ್ತು ಸ್ಟಿಚಿಂಗ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೀವು ನನ್ನ ಚಾನಲ್ನಲ್ಲಿ ನೋಡ್ಬೋದು. ಅದನ್ನು ಸಪ್ರೇಟಾಗಿ ನಾನು ಯಾವ ರೀತಿ ಕಟ್ ಮಾಡಬೇಕು ಹಾಗೆಯೇ ಸ್ಟಿಚಿಂಗ್ ಮಾಡಬೇಕು ಅಂತ ತೋರಿಸಿದ್ದೀನಿ. ಇವಾಗ ಇದಾದಮೇಲೆ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಳ್ಳೋಣ. ಬೆಲ್ಟ್ ಪಟ್ಟಿಗೋಸ್ಕರ ಫಸ್ಟು ನಾಲ್ಕು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ನಾಲ್ಕು ಇಂಚ್ಗೆ ಒಂದು ಮಾರ್ಕು, ಮೂರುವರೆ ಇಂಚ್ಗೆ ಮೂರುವರೆ ಇಂಚ್ಗೆ ನಾನು ಆಲ್ರೆಡಿ ನನಗೆ ಗೊತ್ತಿರೋದ್ರಿಂದ ಹಾಗೆಯೇ ಕಟ್ ಮಾಡ್ಕೋತೀನಿ. ನೀವು ಕಟ್ ಮಾಡ್ತಾ ಇದ್ದೀರಾ ಅಂತಂದರೆ ನಾಲ್ಕು ಇಂಚ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದನ್ನು ಕೂಡ ಸಪ್ರೇಟ್ ಸಪ್ರೇಟ್ ಯಾವ ರೀತಿ ಕಟ್ ಮಾಡಬೇಕು ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. Thank you for watching.